ದಕ್ಷಿಣಾಮೂರ್ತ್ಯಷ್ಟಕದ ಕೊನೆಯ 9 ಮತ್ತು 10ನೇ ಶ್ಲೋಕ, ಅದರ ವಿವರಣೆ. ಭೂರಂಭಾಸ್ಯನಲೋ ನಿಲೋಂಬರ ಮಹಾರ್ನಾಥೋ ಹಿಮಾಂಶು ಪುಮಾನ್ ಇತ್ಯಾಭಾತಿ ಚರಾಚರಾತ್ಮಕಮಿದಂ ಯಸ್ಯೈವ ಮೂರ್ತ್ಯಷ್ಟಕಂ ನಾನ್ಯಾತ್ ಕಿಂಚನ ವಿದ್ಯತೆ ವಿಮೃಶತಾಂ ಯಸ್ಮಾತ್ ಪರಸ್ಮಾದ್ವಿಭೋ ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀ ದಕ್ಷಿಣಾಮೂರ್ತಯೇ. ನಮ್ಮ ಕಣ್ಣಿಗೆ ಕಾಣಿಸುತ್ತಿರುವ ಈ ಜಗತ್ತ ಪರಮಾತ್ಮನ ಬಾಹ್ಯ ರೂಪವಾಗಿದೆ. ಏಕೆಂದರೆ ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ, ಸೂರ್ಯಚಂದ್ರರು ಮತ್ತು ಚರಾಚರಾತ್ಮಕವಾದ ಈ ಜಗತ್ತು ಇವೆಲ್ಲವೂ ಪರಮಾತ್ಮನ ಅಷ್ಟಮೂರ್ತಿಗಳಾಗಿಯೇ ತೋರಿಬರುತ್ತವೆ. ತಾತ್ವಿಕವಾಗಿ ವಿಚಾರ ಮಾಡುವವರಿಗೆ ಸರ್ವಕಾರಣನೂ ಸರ್ವಶ್ರೇಷ್ಠನೂ ಸರ್ವವ್ಯಾಪಕನೂ ಆದ ಪರಮಾತ್ಮನಿಗಿಂತ ಮಿಗಿಲಾದುದು ಬೇರೇನೂ ಇಲ್ಲ. ಅಂತಹ ಪರಮಾತ್ಮರೂಪಿ ಶ್ರೀ ಗುರು ದಕ್ಷಿಣಾಮೂರ್ತಿಗೆ ನನ್ನ ನಮನವು ಸಲ್ಲಲಿ. 10ನೇ ಶ್ಲೋಕ. ಸರ್ವಾತ್ಮತ್ವಮಿತಿ ಸ್ಫುಟೀಕೃತಮಿದಂ ಯಸ್ಮಾದಮುಷ್ಮಿನ್ ಸ್ತವೇ ತೇನಾಸ್ಯ ಶ್ರವಣಾತ್ ತದರ್ಥಮನನಾತ್ ಧ್ಯಾನಾಚ್ಚ ಸಂಕೀರ್ತನಾತ್ ಸರ್ವಾತ್ಮತ್ವಮಹಾವಿಭೂತಿಸಹಿತಂ ಸ್ಯಾದೀಶ್ವರತ್ವಂ ಸ್ವತಃ ಸಿದ್ಧೇ ತತ್ಪುನರಷ್ಟದಾ ಪರಿಣತಂ ಚೈಶ್ವರ್ಯಮವ್ಯಾಹತಂ. ಸಿದ್ಧೇ ತತ್ಪುನರಷ್ಟದಾ ಪರಿಣತಂ ಚೈಶ್ವರ್ಯಮವ್ಯಾಹತಂ. ಹೀಗೆ ಈ ಸ್ತೋತ್ರದಲ್ಲಿ ಉಪನಿಷತ್ತುಗಳಲ್ಲಿ ಹೇಳಿರುವ ಜೀವನ ಸರ್ವಾತ್ಮ ಭಾವವೇ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಆದ್ದರಿಂದ ಯಾರು ಈ ಸ್ತೋತ್ರವನ್ನು ಸದಾ ಶ್ರವಣ ಮಾಡುತ್ತಾರೋ, ಶ್ರವಣ ಮಾಡಿದ್ದನ್ನು ಮನನ ಮಾಡುತ್ತಾರೋ, ಶ್ರವಣ ಮನನಗಳಿಂದ ತಿಳಿದಿದ್ದನ್ನು ನಿರಂತರ ಧ್ಯಾನ ಮಾಡುತ್ತಾರೋ ಮತ್ತು ಆ ತತ್ವವನ್ನು ಬೇರೆಯವರಿಗೆ ತಿಳಿಸಿಕೊಡುತ್ತಾರೋ ಅಂತಹವರಿಗೆ ಸರ್ವಾತ್ಮತ್ವವೇ ಮಹಾಸಂಪತ್ತಿನಿಂದ ಕೂಡಿದ ಪರಮೇಶ್ವರ ಭಾವವು ತಾನಾಗಿಯೇ ಉಂಟಾಗುವುದು ಮತ್ತು ಯಾವ ತೊಂದರೆಯೂ ಇಲ್ಲದಂತೆ ಅಂತಹವರಿಗೆ ಅಣಿಮಾದಿ ಅಷ್ಟೈಶ್ವರ್ಯಗಳು ಸಿದ್ಧಿಸುವವು. ಇಲ್ಲಿಗೆ 10 ಶ್ಲೋಕಗಳನ್ನು ವಿವರಣೆಯೊಂದಿಗೆ ತಿಳಿಸಿಕೊಡಲಾಗಿದೆ. ಧನ್ಯವಾದಗಳು.